ಇದೆಂಥ ಸರ್ಕಾರ, ಇದೆಂಥ ರಸ್ತೆ? ಸ್ಮಾರ್ಟ್ ಮಾನಿಟರಿಂಗ್ ಅಂದ್ರೆ ಇದೇನಾ? ಅಮೆರಿಕಾದಲ್ಲೂ ಇಂಥ ರಸ್ತೆಗಳು ಇದೆಯಾ? ಮೀಸಲಿಡುವ ಕೋಟಿಗಟ್ಟಲೆ ಹಣ ಎಲ್ಲಿಗೆ ಹೋಗ್ತಾ ಇದೆ? ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಭಾರತ ಸರ್ಕಾರ ರಾಷ್ಟ್ರೀಯ ಹೆದ್ದಾರಿ, ರಸ್ತೆಗಳು, ಸ್ಮಾರ್ಟ್ ಸಿಟಿ ಮತ್ತು ಇತರ ಮೂಲಭೂತ ಸೌಕರ್ಯ ಯೋಜನೆಗಳಿಗೆ ಕೋಟಿಗಟ್ಟಲೆ ಹಣವನ್ನು ಮೀಸಲಿಡುತ್ತೆ ಅಂತ ಪ್ರತಿ ವರ್ಷ ಬಜೆಟ್ನಲ್ಲಿ ಘೋಷಿಸುತ್ತೆ. ಪ್ರಧಾನಮಂತ್ರಿ Narendra Modi ಮತ್ತು ಕೇಂದ್ರ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಅವರು ಭಾರತದ ರಸ್ತೆ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಕೂಡಿದ್ದು ಅಮೆರಿಕಾದ ರಸ್ತೆಗಳಿಗೆ ಸರಿಸಮಾನವಾಗಿದೆ ಅಂತ ಹೇಳ್ಕೊಳ್ತಾರೆ. ಸ್ಪೇಸ್ ತಂತ್ರಜ್ಞಾನದ ಮೂಲಕ ರಸ್ತೆಗಳನ್ನು ಮಾನಿಟರಿಂಗ್ ಮಾಡಲಾಗ್ತಾ ಇದೆ ಅಂತ ಘೋಷಣೆಯೂ ಇದೆ. ಆದರೆ ಸ್ಥಳೀಯ ಮಟ್ಟದಲ್ಲಿ, ವಿಶೇಷವಾಗಿ ನಗರಗಳಲ್ಲಿ ಈ ಹಣದ ಸದ್ಬಳಕೆ ಆಗಿದ್ಯಾ? ಇದಕ್ಕೆ ಉತ್ತರ ಇಲ್ಲ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
2025ರ ಜನವರಿಯಲ್ಲಿ ಉದ್ಘಾಟನೆಗೊಂಡಂಥ ಮುಂಬೈ ನಾಗ್ಪುರ ರಾಷ್ಟ್ರೀಯ ಹೆದ್ದಾರಿ ಈ ಭ್ರಷ್ಟಾಚಾರದ ಒಂದು ಜ್ವಲಂತ ಉದಾಹರಣೆಯಾಗಿದೆ. ಕೋಟಿಗಟ್ಟಲೆ ರೂಪಾಯಿ ಖರ್ಚು ಮಾಡಿ ನಿರ್ಮಿಸಲಾದ ಈ ರಸ್ತೆಯಲ್ಲಿ ಮಳೆಗಾಲದಲ್ಲಿ ನದಿಯೇ ಹರಿಯುವಂಥ ಸ್ಥಿತಿ ಇದೆ. ರಸ್ತೆ ಮೇಲೆ ದೊಡ್ಡ ದೊಡ್ಡ ಗುಂಡಿಗಳು, ಕಳಪೆ ಒಳಚರಂಡಿ ವ್ಯವಸ್ಥೆ, ವಾಹನ ಸಂಚಾರಕ್ಕೆ ತೊಂದರೆ ಆಗ್ತಾ ಇದೆ. ಇದು ಅತ್ಯುನ್ನತ ತಂತ್ರಜ್ಞಾನದಿಂದ ಕೂಡಿದ ರಸ್ತೆ ಅಂತ ಹೇಳ್ಕೊಂಡಂತ ಸರ್ಕಾರದ ಘೋಷಣೆಗೆ ಇದು ವಿರುದ್ಧವಾಗಿದೆ. ಅಮೆರಿಕಾದ ರಸ್ತೆಗಳು ಇಂಥ ಕಳಪೆ ಸ್ಥಿತಿಯಲ್ಲೇ ಇದೆಯಾ? ಸ್ಪೇಸ್ ತಂತ್ರಜ್ಞಾನದ ಮಾನಿಟರಿಂಗ್ ಅಂದ್ರೆ ಇದೇನಾ? ಬಜೆಟ್ನಲ್ಲಿ ರಸ್ತೆ ನಿರ್ಮಾಣಕ್ಕೆ ಮೀಸಲಿಟ್ಟಿರುವಂತಹ ಕೋಟಿಗಟ್ಟಲೆ ಹಣ ಎಲ್ಲಿಗೆ ಹೋಗ್ತಾ ಇದೆ ಅನ್ನೋದು ಒಂದು ಯಕ್ಷ ಪ್ರಶ್ನೆ. ಗುತ್ತಿಗೆದಾರರಿಗೆ ಕಾಮಗಾರಿಯನ್ನು ನೀಡುವಾಗ ಆಗುವ ಭ್ರಷ್ಟಾಚಾರ, ಕಳಪೆ ವಸ್ತುಗಳ ಬಳಕೆ ಮತ್ತು ಮಾನಿಟರಿಂಗ್ನಲ್ಲಿನ ಕೊರತೆಯಿಂದಾಗಿ ಈ ಯೋಜನೆಗಳು ವಿಫಲ ಆಗ್ತಾ ಇದೆ. ಸ್ಥಳೀಯ ಮಟ್ಟದಲ್ಲಿ ರಸ್ತೆಯ ಗುಣಮಟ್ಟವನ್ನು ಪರಿಶೀಲಿಸುವ ಯಾವುದೇ ಕಟ್ಟುನಿಟ್ಟಾದ ವ್ಯವಸ್ಥೆ ಇಲ್ಲ. ಗಡ್ಕರಿ ಅವರ ಹೇಳಿಕೆ ಮತ್ತು ವಾಸ್ತವದ ನಡುವಿನ ಅಂತರ ಈ ಭ್ರಷ್ಟಾಚಾರದ ಆಳವನ್ನು ತೋರಿಸುತ್ತೆ. ಸ್ಮಾರ್ಟ್ ಸಿಟಿಗಳ ಯೋಜನೆಯು ಇದೇ ರೀತಿ ಕಥೆಯನ್ನ ಹೊಂದಿದೆ. ಕೋಟಿಗಟ್ಟಲೆ ಹಣವನ್ನು ಘೋಷಿಸಲಾಗತ್ತೆ, ಆದರೆ ಸ್ಥಳೀಯವಾಗಿ ಈ ಯೋಜನೆಗಳು ಕೇವಲ ಕಾಗದದ ಮೇಲೇನೆ ಉಳಿಯುತ್ತೆ. ಒಳಚರಂಡಿ, ಕುಡಿಯೋ ನೀರಿನ ವ್ಯವಸ್ಥೆ ಮತ್ತು ಸಾರಿಗೆ ಸೌಲಭ್ಯಗಳಂತ ಮೂಲಭೂತ ಸೌಕರ್ಯಗಳು ಇನ್ನೂ ಕೂಡ ಕೆಲವು ನಗರಗಳಲ್ಲಿ ಕನಸಾಗಿಯೇ ಉಳಿದಿದೆ. ಸೊ ಈ ಯೋಜನೆಗಳಿಗೆ ಮೀಸಲಿಟ್ಟ ಹಣ ಗುತ್ತಿಗೆದಾರರ ಜೇಬಿಗೆ ಅಥವಾ ಭ್ರಷ್ಟಾಚಾರದ ಕಾಲದೊಳಗೆ ಹೋಗ್ತಾ ಇದೆಯಾ ಅನ್ನೋ ಅನುಮಾನನೂ ಇದೆ. ಸೊ ಮೋದಿ ಸರ್ಕಾರದಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿದೆ ಅನ್ನೋ ಆರೋಪ ಕೇವಲ ರಾಜಕೀಯವಾಗಿ ಉಳಿದಿಲ್ಲ, ಜನಸಾಮಾನ್ಯರ ದೈನಂದಿನ ಜೀವನದಲ್ಲಿ ಕಾಣುವಂಥ ಸಮಸ್ಯೆಗಳಿಂದಾನೂ ಇದು ದೃಢ ಆಗತ್ತೆ. ಕಳಪೆ ರಸ್ತೆಗಳು, ಅರ್ಧಂಬರ್ಧ ಕಾಮಗಾರಿ ಮತ್ತು ಯೋಜನೆಗಳ ವಿಫಲತೆ ಜನರ ತೆರಿಗೆ ಹಣವನ್ನು ವ್ಯರ್ಥ ಮಾಡ್ತಾ ಇದೆ. ಸರ್ಕಾರ ಅತ್ಯಾಧುನಿಕ ತಂತ್ರಜ್ಞಾನದ ಬಗ್ಗೆ ಘೋಷಣೆ ಮಾಡೋ ಬದಲು ಈ ಹಣದ ಸದ್ಬಳಕೆಗೆ ಕಟ್ಟುನಿಟ್ಟಾದ ಮಾನಿಟರಿಂಗ್ ವ್ಯವಸ್ಥೆನ ಜಾರಿಗೆ ತರಬೇಕು. ಜನರಿಗೆ ಉತ್ತರ ಬೇಕು, ಕೋಟಿಗಟ್ಟಲೆ ಹಣ ಎಲ್ಲಿಗೆ ಹೋಗ್ತಾ ಇದೆ ಅಂತ. ಇನ್ನು ಕೇಂದ್ರ ಸರ್ಕಾರ ವಿಕಸಿತ ಭಾರತದ ಗುರಿಯನ್ನ ಘೋಷಿಸಿದೆ. ಆದರೆ ರಸ್ತೆಗಳು ಕೆರೆಗಳಾಗುವ, ಚರಂಡಿಗಳು ಉಕ್ಕಿ ಜನರ ಮನೆಗಳಿಗೆ ನೀರು ನುಗ್ಗೋ ದೃಶ್ಯ ವಿಕಸಿತ ಭಾರತದ ಚಿತ್ರಣನ.
ಕೇಂದ್ರ ಬಜೆಟ್ನಲ್ಲಿ ಮೂಲಸೌಕರ್ಯಕ್ಕೆ ಕೋಟ್ಯಾಂತರ ರೂಪಾಯಿಗಳನ್ನು ಘೋಷಿಸೋದು ಒಂದು ಹೆಜ್ಜೆ ಅಷ್ಟೇ. ಆ ಹಣವನ್ನು ಪರಿಣಾಮಕಾರಿಯಾಗಿ, ಪಾರದರ್ಶಕವಾಗಿ ಮತ್ತು ಗುಣಮಟ್ಟದ ಕಾಮಗಾರಿಗಳಿಗೆ ಖರ್ಚು ಮಾಡದೇ ಇದ್ರೆ ಜನರಿಗೆ ಯಾವ ಪ್ರಯೋಜನವೂ ಇರೋದಿಲ್ಲ. ಕೇಂದ್ರ ಸರ್ಕಾರಕ್ಕೆ ಜನರು ಕೇಳೋ ಒಂದೇ ಒಂದು ಪ್ರಶ್ನೆ, ನೀವು ಘೋಷಿಸಿದ ಕೋಟ್ಯಾಂತರ ರೂಪಾಯಿಗಳು ಎಲ್ಲಿ? ರಸ್ತೆಗಳ ಮೇಲೆ ಯಾಕೆ ಕಾಣಿಸ್ತಾ ಇಲ್ಲ? ಚರಂಡಿಗಳ ಸ್ವಚ್ಛತೆಗೆ ಯಾಕೆ ಉಪಯೋಗಿಸ್ತಾ ಇಲ್ಲ? ಈ ಪ್ರಶ್ನೆಗೆ ಉತ್ತರಿಸೋ ಬದಲು ಸರ್ಕಾರ ದೊಡ್ಡ ದೊಡ್ಡ ಘೋಷಣೆಗಳನ್ನು ಮಾಡೋದ್ರಲ್ಲಿ ಮಗ್ನವಾಗಿದೆ. ಜನರಿಗೆ ಈಗ ಘೋಷಣೆಗಳು ಬೇಡ, ಫಲಿತಾಂಶ ಬೇಕಾಗಿದೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಮುಂಬೈ ನಾಗ್ಪುರ್ ರಸ್ತೆ ಅಂತ ಉದಾಹರಣೆ ಮೋದಿ ಸರ್ಕಾರದ ಭ್ರಷ್ಟಾಚಾರದಲ್ಲಿ ತಾಂಡವವನ್ನು ಸ್ಪಷ್ಟವಾಗಿ ತೋರಿಸುತ್ತೆ. ರಾಷ್ಟ್ರೀಯ ಹೆದ್ದಾರಿಗಳು ಮತ್ತು ಸ್ಮಾರ್ಟ್ ಸಿಟಿ ಅಂತ ಯೋಜನೆಗಳು ಜನರ ಜೀವನವನ್ನು ಸುಧಾರಿಸಬೇಕಾಗಿತ್ತು. ಆದರೆ ಕಳಪೆ ಕಾಮಗಾರಿ ಮತ್ತು ಭ್ರಷ್ಟಾಚಾರದಿಂದಾಗಿ ಈ ಕನಸು ಕೇವಲ ಘೋಷಣೆಯಾಗಿ ಉಳಿದಿದೆ. ಸರ್ಕಾರ ಈ ಸಮಸ್ಯೆಗಳನ್ನು ಗಂಭೀರವಾಗಿ ಪರಿಗಣಿಸಿ ಪಾರದರ್ಶಕತೆಯನ್ನು ತರಬೇಕಾದ ಅಗತ್ಯ ಇದೆ. ಇಲ್ಲ ಅಂತಂದ್ರೆ ಜನರ ತೆರಿಗೆ ಹಣ ಭ್ರಷ್ಟಾಚಾರದ ಕಾಲದಲ್ಲಿ ಮುಳುಗೋದು ಖಚಿತ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.